HD Kumaraswamy BJP ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡು ಕೇಂದ್ರ ಸಚಿವರಾದ ನಂತರ ಮಂಡ್ಯದಲ್ಲಿ ಬಿಜೆಪಿ ಪಕ್ಷವನ್ನ ಕಟ್ಟೋದು ಕನಸಿನ ಮಾತು. ಇಲ್ಲಿ ಬಿಜೆಪಿ ಪಕ್ಷಕ್ಕೆ ಎಳ್ಳು ನೀರು ತರ್ಪಣ ಬಿಟ್ಟಂತೆ ಅಂತ ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡರು ನಾಗಮಂಗಲ ಪಟ್ಟಣದಲ್ಲಿ ತಮ್ಮ ಸ್ವಗೃಹದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಬಿಜೆಪಿ ಪಕ್ಷದೊಂದಿಗೆ ಹೊಂದಾಣಿಕೆಯ ಅಸಲಿ ಬಂಡವಾಳ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆ ಸಮಯದಲ್ಲಿ ತಿಳಿಯುತ್ತೆ. ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿ ಪಕ್ಷ ಪುಟಿದೇಳೋದಕ್ಕೆ ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಬಿಡೋದಿಲ್ಲ ಅಂತ ತಿಳಿಸಿದರು.
ಕುಮಾರಸ್ವಾಮಿಯವರು JDS ಇಲ್ಲಿ ಬಂದ ಮೇಲೆ ಬಿಜೆಪಿ ತರ್ಪಣ ಬಿಟ್ಟಂಗೆ ಇದೆ. ಇದು ಮಂಡ್ಯ ಜಿಲ್ಲೆಗೆ ಸೀಮಿತವಾಗಿ, ಹಳೆ ಮೈಸೂರಿಗೆ ಸೀಮಿತವಾಗಿ. ಮೊದಲೇ ಬಿಜೆಪಿ ಇಲ್ಲ, ಇದು ನಿಮ್ಮ ಗಮನದಲ್ಲಿ. ಮೊದಲೇ ಬಿಜೆಪಿ ಇಲ್ಲ, ಅಲ್ಲಿ ಇಲ್ಲಿ ಉಸಿರಾಡ್ತಿತ್ತು. ಕಳೆದ ಚುನಾವಣೆಯಲ್ಲಿ ಶ್ರೀರಂಗಪಟ್ಟಣ ಇರ್ಬೋದು, ಮಂಡ್ಯ ಇರ್ಬೋದು, ಮದ್ದೂರು ಇರ್ಬೋದು, ಇಲ್ಲಿ 2000 ಮೇಲೆ ಯಾವಾಗಲೂ ಹೋಗಿರಲಿಲ್ಲ. ನಮ್ಮದು ದುರಾದೃಷ್ಟವಶಾತ್ 8,000ದವರೆಗೂ ಬಂತು. ಎಲ್ಲ ಕಡೆಯಲ್ಲೂ ಸಹಿತ ನಮಗಿನ್ನ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಬೇರೆ ಕಡೆ. ನೆಕ್ಸ್ಟ್ ಅವೆಲ್ಲ ಆಗಕ್ಕೆ ಬಿಡ್ತದ? BJPಯವರಿಗೆ JDSನವ್ರು ಬಿಡೋದಿಲ್ಲ, JDSನವ್ರಿಗೆ BJP ಬಿಡೋದಿಲ್ಲ, ಇವರಿಬ್ಬರು ಕಂಡ್ರೆ ಕಾಂಗ್ರೆಸ್ನವ್ರು ಬಿಡೋದಿಲ್ಲ. ಅಲ್ಲ, ನೀವೇ ಪರಿಸ್ಥಿತಿನ ಅವಲೋಕನ ಮಾಡಿ ಹೇಳ್ಬೇಕಲ್ಲ. ಪಾಪ ನಮ್ಮ ಹುಡುಗರು BJPಲಿ ಇರ್ತಕ್ಕಂಥವ್ರಿಗೆ ಏನು ಆಗ್ಬೇಕಲ್ಲ, ಏನೋ JDS ಏನೂ ಆಗ್ಬಿಡಲ್ಲ. ಪಕ್ಷಗಳಲ್ಲಿ ಲೀಡರ್ಗಳು ಒಂದಾಗ್ಬೋದು, ಕೆಳ ಹಂತದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಅವರವರ ಅವರ ತೀರ್ಮಾನ ತಗೋತಾರೆ. BJPಲಿ ಇರ್ತಕ್ಕಂಥವ್ರು ಒಂದೆಲ್ಲ ಕಾಂಗ್ರೆಸ್ JDSಗೆ ಒತ್ತಿ ಬಿಡ್ತಾರ. ಯಾವುದೋ ಒಂದು ಎಲೆಕ್ಷನ್ ಕುಮಾರಸ್ವಾಮಿ ಅವ್ರ ಮೇಲೆ ಅಭಿಮಾನ ಇಟ್ಟು ಒತ್ತಿದ್ರು, ಅದರೊಳಗೇನು ಎರಡನೇ ಮಾತಿಲ್ಲ. ಮುಂದೆ ಈ ಗ್ರಾಮ ಪಂಚಾಯತಿ ಚುನಾವಣೆ ಬರುತ್ತೆ, ತಾಲೂಕ್ ಪಂಚಾಯತಿ ಚುನಾವಣೆ ಬರುತ್ತೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ, ಏನಾಯ್ತು ಅಂತ ಗೊತ್ತಾಗಬೇಕಲ್ಲ. ಇಲ್ಲಿ ನಾನು ಒಟ್ಟಾರೆ ನಾನೇನು ಹೇಳೋದು ಅಂದರೆ, ಕುಮಾರಸ್ವಾಮಿಯವರು ಇಲ್ಲಿ MP ಆದಮೇಲೆ ಅವ್ರ ಪ್ರಭಾವ ಇರ್ತದೆ. ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆನಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಹಿಡಿತ ಇದೆ. ಆದ್ದರಿಂದ BJP ಇಲ್ಲಿ ಮುಗಿದ ಕತೆ.
ಪತ್ರಿಕಾಗೋಷ್ಠಿಯಲ್ಲಿ ಲಾರಿ ಚೆನ್ನಪ್ಪ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಹೇಮರಾಜ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸಿಜೆ ಕುಮಾರ್, ನಟರಾಜ್ ಹಾಗೂ ಶಿವರಾಮೇಗೌಡ ಅವರ ಅಭಿಮಾನಿಗಳು ಭಾಗವಹಿಸಿದ್ದರು.